ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ದೇವತೆಗಳ ಪ್ರಾರ್ಥನೆಯ ಮೇಲೆ ಬ್ರಹ್ಮನು ರುದ್ರನಿಗೆ ಸಾರಥಿಯಾದುದು, ರುದ್ರನು ತ್ರಿಪುರ ದಹನ ಮಾಡಿದುದು. ಈ ನಿದರ್ಶನವನ್ನು ಕೇಳಿ ದುರ್ಯೋಧನನು ಶಲ್ಯನನ್ನು ಕರ್ಣನ ಸಾರಥಿಯಾಗಿರುವಂತೆ ತಿರುಗಿ ಬೇಡಿದುದು ಎಂಬ 27ನೆಯ ಅಧ್ಯಾಯಕ್ಕೆ ಸ್ವಾಗತ. ದುರ್ಯೋಧನನು ಶಲ್ಯನನ್ನು ಕುರಿತು, ಮಿತ್ರ ಕೇಳು. ಆಗ ದೇವತೆಗಳು ರುದ್ರನನ್ನು ಕುರಿತು, ಓ ಪ್ರಭು, ನೀನು ಯಾರನ್ನು ನಿಯಮಿಸಿದರೆ ಅವರು ನಿನಗೆ ಸಾರಥಿಯಾಗುವರು, ಅದರಲ್ಲಿ ಸಂದೇಹವಿಲ್ಲ ಎಂದನು. ಆಗ ಮಹಾದೇವನು, ಹಾಗಿದ್ದರೆ ಈ ದೇವತೆಗಳಲ್ಲಿ ನನಗಿಂತಲೂ ಒಂದು ಕೈ ಮೇಲಾದವನು ಯಾವನೋ ಅಂತಹವನನ್ನು ನೀವೇ ಯೋಚಿಸಿ ಸಾರಥಿಯನ್ನಾಗಿ ಮಾಡಿರಿ, ವಿಳಂಬ ಮಾಡಬಾರದು ಎಂದನು. ಒಡನೆಯೇ ದೇವತೆಗಳೆಲ್ಲರೂ ಪಿತಾಮಹನ ಬಳಿಗೆ ಹೋಗಿ ನಮಸ್ಕರಿಸಿ ಮಹರ್ಷಿಗಳನ್ನು ಮುಂದಿಟ್ಟುಕೊಂಡು ಅವನನ್ನು ಪ್ರಸನ್ನನನ್ನಾಗಿ ಮಾಡಿ ಹೀಗೆಂದು ಹೇಳುವರು: ಓ ದೇವ, ದೇವ ವೈರಿಗಳಾದ ತ್ರಿಪುರರನ್ನು ನಿಗ್ರಹಿಸುವುದಕ್ಕಾಗಿ ನೀನು ಹೇಳಿಕೊಟ್ಟ ಉಪಾಯಗಳನ್ನೆಲ್ಲ ನಾವು ನಡೆಸಿದೆವು. ರುದ್ರನು ನಮ್ಮಲ್ಲಿ ಅನುಗ್ರಹಿಸಿ ಆ ಕಾರ್ಯಕ್ಕಾಗಿ ಸಮ್ಮತಿಸಿರುವನು. ವಿಚಿತ್ರ ಆಯುಧಗಳಿಂದ ತುಂಬಿದ ಯುದ್ಧರಥವನ್ನು ಒದಗಿಸಿದುದಾಯಿತು. ಆದರೆ ಆ ರಥವನ್ನು ನಡೆಸತಕ್ಕ ಸಾರಥಿ ಯಾರೆಂದು ನಮಗೆ ತೋರಲಿಲ್ಲ. ಆದುದರಿಂದ ನೀನು ಯಾರನ್ನಾದರೂ ಸಾರಥಿಯನ್ನಾಗಿ ನಿಯಮಿಸಬೇಕು. ನೀನು ಹಿಂದೆ ನಮಗೆ ಹೇಳಿದ ಮಾತನ್ನು ಸಫಲಗೊಳಿಸಬೇಕು. ಶತ್ರುಗಳನ್ನೆಲ್ಲ ಓಡಿಸತಕ್ಕುದಾಗಿಯೂ ಇತರರಿಗೆ ದುರ್ಭೇದ್ಯವಾಗಿಯೂ ಇರುವ ಉತ್ತಮ ರಥವು ಸಿದ್ಧವಾಗಿರುವುದು. ದಾನವರನ್ನು ಭಯಗೊಳಿಸತಕ್ಕ ಪಿನಾಕಧಾರಿಯಾದ ರುದ್ರನೇ ಯುದ್ಧ ಮಾಡತಕ್ಕವನಾಗಿರುವನು. ವೇದಗಳೇ ಕುದುರೆಗಳಾಗಿಯೂ ಪರ್ವತ ಸಹಿತವಾದ ಭೂಮಿಯೇ ರಥವಾಗಿಯೂ ಮಾಡಲ್ಪಟ್ಟಿದೆ. ನಕ್ಷತ್ರ ಸಮೂಹಗಳಿಂದ ಕೂಡಿ ವರೂಥವೆಂಬ ಅಂಗದಿಂದ ಶೋಭಿತವೂ ಭೂಸ್ವರೂಪವೂ ಆದ ಆ ರಥದಲ್ಲಿ ಯುದ್ಧ ಮಾಡತಕ್ಕವನು ಒಳ್ಳೆಯ ಸಾರಥಿಯಿಂದ ರಕ್ಷಿಸಲ್ಪಡಬೇಕಾಗಿರುವುದು. ಅದಕ್ಕಾಗಿ ಎಲ್ಲ ದೇವತೆಗಳಲ್ಲಿಯೂ ಮೇಲಾದವನನ್ನು ಸಾರಥಿಯನ್ನಾಗಿ ಮಾಡಬೇಕಾಗಿದೆ. ಈಗ ಅನೇಕ ದೇವತೆಗಳು ರಥದಲ್ಲಿಯೂ ರಥಿಕನಲ್ಲಿಯೂ ಕವಚಗಳಲ್ಲಿಯೂ ಶಸ್ತ್ರಗಳಲ್ಲಿಯೂ ಧನುಸ್ಸಿನಲ್ಲಿಯೂ ತಮ್ಮ ತಮ್ಮ ಅಂಶದಿಂದ ಪ್ರವೇಶಿಸಿರುವರು. ನಿನ್ನನ್ನು ಬಿಟ್ಟರೆ ಬೇರೆ ಸಾರಥಿ ಯಾರನ್ನೂ ನಾವು ಕಾಣಲಿಲ್ಲ. ನೀನು ಸಮಸ್ತ ಗುಣಗಳಿಂದ ಕೂಡಿದವನು, ಎಲ್ಲ ದೇವತೆಗಳಿಗಿಂತಲೂ ಮೇಲೆನಿಸಿದವನು. ಉಪನಿಷತ್ತುಗಳೊಡಗೂಡಿದ ನಾಲ್ಕು ವೇದಗಳೇ ರಥಾಶ್ವಗಳಾಗಿರುವುದರಿಂದ ಅವುಗಳನ್ನು ಸ್ವಾಧೀನದಲ್ಲಿಡಲು ನೀನೊಬ್ಬನೇ ಸಮರ್ಥನು. ಆದುದರಿಂದ ನೀನೇ ಸಾರಥಿಯಾಗಬೇಕು. ಬಲದಿಂದಲೂ ವೀರ್ಯದಿಂದಲೂ ವಿನಯದಿಂದಲೂ ಸತ್ವದಿಂದಲೂ ಮೇಲೆನಿಸಿದ ಸಾರಥಿಯೊಬ್ಬನು ಈ ಯುದ್ಧಕ್ಕೆ ಬೇಕಾಗಿದೆ. ನಮ್ಮ ದೇವಗಣದಲ್ಲಿ ರುದ್ರನಿಗಿಂತಲೂ ಮೇಲಾದವನು ಬೇರೊಬ್ಬನಿಲ್ಲ. ಆದುದರಿಂದ ನೀನೇ ಈ ಕಾರ್ಯಕ್ಕೆ ಸಮ್ಮತಿಸಿ ನಮ್ಮನ್ನು ಉದ್ಧರಿಸಬೇಕು. ನೀನೇ ನಮ್ಮೆಲ್ಲರಿಗಿಂತಲೂ ಮೇಲಾದವನು. ಈ ಕಾರ್ಯಕ್ಕೆ ಬೇರೊಬ್ಬನು ಶಕ್ತನಲ್ಲ. ಇಂತಹ ವಿಶೇಷ ಗುಣಗಳುಳ್ಳ ನೀನು ಆ ರಥವನ್ನೇರಿ ವೇದ ರೂಪಗಳಾದ ಕುದುರೆಗಳನ್ನು ನಡೆಸು. ನಿನ್ನ ಅನುಗ್ರಹದಿಂದಲೇ ದೇವಶತ್ರುಗಳಾದ ಆ ದೈತ್ಯರು ಸಾಯಬೇಕು. ಆ ದೈತ್ಯರ ಭಯದಿಂದ ನಮ್ಮನ್ನು ರಕ್ಷಿಸು. ನೀನೇ ನಮಗೆ ಗತಿ, ನೀನೇ ನಮಗೆ ರಕ್ಷಕನು. ನಿನ್ನ ಅನುಗ್ರಹದಿಂದಲೇ ದೇವತೆಗಳಿಗೆ ಸ್ವರ್ಗದಲ್ಲಿ ಪೂಜ್ಯತೆ ಎಂದು ಹೇಳಿ ಎಲ್ಲರೂ ಆ ಬ್ರಹ್ಮನ ಮುಂದೆ ತಲೆಬಗ್ಗಿ ನಮಸ್ಕರಿಸಿ ಅವನನ್ನು ಪ್ರಸನ್ನನನ್ನಾಗಿ ಮಾಡಿದರು. ಆಗ ಬ್ರಹ್ಮನು, ಓ ದೇವತೆಗಳಿರ, ನೀವು ಹೇಳಿದುದು ವಾಸ್ತವವು. ರುದ್ರನಿಗಿಂತಲೂ ಮೇಲಾದವನು ಬೇರೊಬ್ಬನಿಲ್ಲ. ಆದುದರಿಂದ ಮಹಾತ್ಮನಾದ ಶಂಕರನಿಗೆ ನಾನೇ ಸಾರಥ್ಯವನ್ನು ಮಾಡುವೆನು. ಒಳ್ಳೆ ರಥಿಕನಿಗೆ ಉತ್ತಮನಾದ ಸಾರಥಿಯೇ ಇರಬೇಕಾದುದು ಸರ್ವ ಪ್ರಕಾರದಿಂದಲೂ ಅವಶ್ಯವು. ಆದುದರಿಂದ ಇದರ ಮರ್ಮವನ್ನು ನಿಮ್ಮೆಲ್ಲರ ಕೋರಿಕೆಯನ್ನು ತಿಳಿದ ನಾನು ರುದ್ರನ ರಥಾಶ್ವಗಳನ್ನು ನಡೆಸುವೆನು ಎಂದನು. ಓ ಮದ್ರರಾಜ, ಬ್ರಹ್ಮನು ಹೀಗೆ ಹೇಳಿ ಒಡನೆಯೇ ತನ್ನ ಜಟೆಯನ್ನು ಸುತ್ತಿ ಕಟ್ಟಿ ಹೊದೆದಿದ್ದ ಕೃಷ್ಣಾಜನವನ್ನು ದೃಢವಾಗಿ ಬಿಗಿದುಕೊಂಡನು. ಕೈಯಲ್ಲಿದ್ದ ಕಮಂಡಲವನ್ನು ಕೆಳಗಿಟ್ಟು ಕುದುರೆಯ ಚಾಟಿಯನ್ನು ಕೈಯಲ್ಲಿ ಹಿಡಿದು ರಥವನ್ನೇರಿ ಕುಳಿತನು. ಹೀಗೆ ಸರ್ವ ಸಮರ್ಥನಾದ ಸಾರಥಿಯು ಲೋಕದ ಸಮಸ್ತ ಶಕ್ತಿಗಳಿಗಿಂತಲೂ ಪೂರ್ಣವಾದ ಆ ರುದ್ರನ ಲೋಕದ ಸಮಸ್ತ ಶಕ್ತಿಗಳಿಂದಲೂ ಪೂರ್ಣವಾದ ಆ ರುದ್ರ ರಥವನ್ನೇರುವಾಗಲೇ ಭಾರದಿಂದ ವೇದಮಯಗಳಾದ ಆ ಕುದುರೆಗಳಿಗೆ ತಲೆ ಕುಗ್ಗಿ ಹೋದವು. ಲೋಕೇಶ್ವರರಾದ ಆ ಮಹಾತ್ಮರಿಬ್ಬರು ಲೋಕಮಯವಾದ ಆ ರಥದಲ್ಲಿ ಕುಳಿತ ಮೇಲೆ ಆ ರಥವನ್ನು ಎಳೆಯಲಾಗದೆ ವೇದಾಶ್ವಗಳು ಮೊಣಕಾಲುಗಳು ಬಗ್ಗಿ ಕೆಳಕ್ಕೆ ಕುಳಿತು ಬಿಟ್ಟವು. ಆಗ ಭಗವಂತನಾದ ಬ್ರಹ್ಮನು ಕುದುರೆಯ ಹಗ್ಗಗಳನ್ನು ಪ್ರಯತ್ನದಿಂದ ಎಳೆದು ಅವುಗಳನ್ನು ನಿಲ್ಲಿಸಿ, ಈ ವೇದಾಶ್ವಗಳಿಗೆ ಅಕ್ಷಯವಾದ ವೀರ್ಯವೂ ಶೌರ್ಯವೂ ಉಂಟಾಗಲಿ ಎಂದು ಆ ಕುದುರೆಗಳ ಬೆನ್ನನ್ನು ತಟ್ಟಿ ರಥವನ್ನು ಮುಂದೆ ಬಿಟ್ಟನು. ಆಗ ರುದ್ರನು ಸಾರಥಿಯಾಗಿ ಬಂದ ಬ್ರಹ್ಮನನ್ನು ನೋಡಿ ಭಲೆ ಭಲೆ ಎಂದು ನಗುತ್ತಾ ಅವನನ್ನು ಸ್ತುತಿಸಿ, ಓ ದೇವನಾಥ, ಆ ದೈತ್ಯರಿರುವ ಕಡೆಗೆ ರಥವನ್ನು ಬಿಡು, ಕುದುರೆಗಳನ್ನು ಪ್ರೇರಿಸು, ಶತ್ರುಗಳನ್ನು ಕೊಲ್ಲುವ ನನ್ನ ಬಾಹುಬಲವನ್ನು ನೋಡುವೆ ಎಂದನು. ಆಗ ಬ್ರಹ್ಮನು ಮನೋವೇಗ ವಾಯುವೇಗವುಳ್ಳ ಆ ಕುದುರೆಗಳನ್ನು ಆಕಾಶದಲ್ಲಿ ಓಡುತ್ತಿರುವ ಮೂರು ದೈತ್ಯ ಪುರಗಳನ್ನುದ್ದೇಶಿಸಿ ಮುಂದೆ ಬಿಟ್ಟನು. ಆಗ ವೇದಾಶ್ವಗಳು ಒಂದೇ ನೆಗೆತಕ್ಕೆ ರಥದೊಡನೆ ಅಂತರಿಕ್ಷಕ್ಕೆ ಹಾರಿ ಕ್ಷಣ ಮಾತ್ರದಲ್ಲಿ ರುದ್ರನನ್ನು ಆ ಮೂರು ಪುರಗಳಿದ್ದ ಕಡೆಗೆ ತಂದು ಬಿಟ್ಟವು. ಆಗ ಅಥರ್ವ ಮತ್ತು ಅಂಗೀರಸುಗಳಿಬ್ಬರು ಆ ರಥದ ಚಕ್ರರಕ್ಷಕರಾಗಿದ್ದರು. ಒಡನೆಯೇ ರುದ್ರನು ತನ್ನ ಬಿಲ್ಲನ್ನು ನಾಣೇರಿಸಿ ಬಾಣವನ್ನು ಸಂಧಾನ ಮಾಡಿ ಪಾಶುಪತಾಸ್ತ್ರವನ್ನು ಆ ಬಾಣಕ್ಕೆ ಅಭಿಮಂತ್ರಿಸಿ ತ್ರಿಪುರಾಸುರರನ್ನು ಸಂಹರಿಸುವುದಕ್ಕಾಗಿ ಸಂಕಲ್ಪಿಸಿದನು. ಹೀಗೆ ಧನುರ್ಧಾರಿಯಾಗಿ ರುದ್ರನು ದೈತ್ಯ ಸಂಹಾರಕ್ಕಾಗಿ ನಿಂತೊಡನೆ ಆ ಮೂರು ಪುರಗಳು ಒಂದಾಗಿ ಸೇರಿಬಿಟ್ಟವು. ಹೀಗೆ ಆ ಪಟ್ಟಣಗಳು ಮೂರು ಒಂದಾಗಿ ತ್ರಿಪುರತ್ವವನ್ನು ಹೊಂದಿ ರುದ್ರನ ಬಾಣದಿಂದ ಸಾಯುವುದಕ್ಕೆ ಸಿದ್ಧವಾದುದನ್ನು ನೋಡಿ ದೇವತೆಗಳಿಗೆ ಮಹಾ ಸಂತೋಷವುಂಟಾಯಿತು. ಆಗ ದೇವತೆಗಳು, ಸಿದ್ಧರು, ಮಹರ್ಷಿಗಳು ಜಯ ಜಯ ಎಂದು ಮಹೇಶ್ವರನನ್ನು ಸ್ತುತಿಸಿದರು. ದೈತ್ಯ ಸಂಹಾರಿಯು ಹೀಗೆಂದು ನಿರ್ದೇಶಿಸಲು ಸಾಧ್ಯವಲ್ಲದ ಉತ್ತಮ ರೂಪವುಳ್ಳವನು, ಇತರ ದುಸ್ಸಹವಾದ ತೇಜಸ್ಸಿನಿಂದ ಕೂಡಿದವನು ಆದ ಆ ಮಹೇಶ್ವರನ ಮುಂದೆ ತ್ರಿಪುರವು ಬಂದು ನಿಂತಿತು.
ಭಗವಂತನಾದ ಪಿನಾಕಧಾರಿಯು ತನ್ನ ಮಹಾಧನುಸ್ಸನ್ನೆಳೆದು ತ್ರೈಲೋಕ್ಯ ಸಾರವನ್ನು ಒಳಗೊಂಡ ಒಂದೇ ಬಾಣವನ್ನು ಆ ತ್ರಿಪುರದ ಮೇಲೆ ಬಿಟ್ಟನು. ಆ ಒಂದೇ ಬಾಣದಿಂದ ಸಮಸ್ತ ದೈತ್ಯ ಗಣಗಳೊಡನೆ ಕೂಡಿದ್ದ ತ್ರಿಪುರವು ದಗ್ಧವಾಯಿತು. ಅದು ಆ ಬಾಣಜ್ವಾಲೆಯಿಂದ ದಗ್ಧವಾಗಿ ದೊಡ್ಡ ಆರ್ತಸ್ವರದಿಂದ ಕೂಗುತ್ತಾ ಸಾವಿರಾರು ಶಕಲಗಳಾಗಿ ಕೆಳಗೆ ಬಿದ್ದಿತು. ಅದರಲ್ಲಿ ಅಲ್ಪ ಮಾತ್ರವಾದರೂ ಶೇಷವು ಉಳಿಯಲೇ ಇಲ್ಲ. ಹೀಗೆ ಆ ಪಟ್ಟಣವು ಪುಡಿ ಪುಡಿಯಾಗಿ ತನ್ನಲ್ಲಿದ್ದ ಸಮಸ್ತ ದೈತ್ಯ ಗಣಗಳೊಡನೆ ಪಶ್ಚಿಮ ಸಮುದ್ರದಲ್ಲಿ ಬಿದ್ದು ಹೋಯಿತು. ಓ ಮದ್ರರಾಜ, ಹೀಗೆ ಮಹೇಶ್ವರನು ಮೂರು ಲೋಕದ ಹಿತಕ್ಕಾಗಿ ತ್ರಿಪುರವನ್ನು ಅನೇಕ ದೈತ್ಯ ಗಣಗಳನ್ನು ಸಂಹರಿಸಿದನು. ಇಂತಹವರನ್ನು ದಹಿಸು ಎಂಬ ಆಜ್ಞೆಯಂತೆ ಮೊದಲು ಪ್ರವರ್ತಿಸಿದರು. ಆಗ ರುದ್ರನ ಕೋಪದಿಂದ ಉಂಟಾದ ಬೆಂಕಿಯು ತ್ರೈಲೋಕ್ಯವನ್ನು ನಿಶೇಷವಾಗಿ ದಹಿಸಲಾರಂಭಿಸಿತು. ಆಮೇಲೆ ನಿವಾರಿಸಲ್ಪಟ್ಟರೂ ಬಿಡದೆ ಮೇಲೆ ಮೇಲೆ ಜ್ವಾಲೆಗಳನ್ನು ಕೆದರಿ ಕಾಲಾಗ್ನಿಯಂತೆ ದಹಿಸುತ್ತಾ ಬರುವ ಆ ಅಗ್ನಿಯನ್ನು ನೋಡಿ ಮಹೇಶ್ವರನು ನಿಲ್ಲು ನಿಲ್ಲು, ಸಮಸ್ತ ಲೋಕಗಳನ್ನು ಭಸ್ಮ ಮಾಡಬೇಡವೆಂದು ನೇಮಿಸಿದನು. ಅದರ ಮೇಲೆ ಆ ಅಗ್ನಿಯು ಶಾಂತವಾಯಿತು. ಆಗಲೇ ದೇವತೆಗಳಿಗೂ ಮಹರ್ಷಿಗಳಿಗೂ ನೆಮ್ಮದಿಯುಂಟಾಗಿ ಪುನಃ ತಮ್ಮ ತಮ್ಮ ನೆಲೆಯಲ್ಲಿ ನಿಲ್ಲುವಂತಾಯಿತು. ಆಗ ಅವರೆಲ್ಲರೂ ತ್ರಿಪುರ ವೈರಿಯಾದ ರುದ್ರನನ್ನು ಉತ್ತಮ ವಾಕ್ಯಗಳಿಂದ ಸ್ತುತಿಸಿದರು. ಆಮೇಲೆ ಬ್ರಹ್ಮಾದಿ ದೇವತೆಗಳೆಲ್ಲರೂ ಕೃತಾರ್ಥರಾಗಿ ರುದ್ರನ ಅನುಮತಿಯನ್ನು ಪಡೆದು ತಾವು ಬಂದ ದಾರಿಯನ್ನು ಹಿಡಿದು ಹಿಂತಿರುಗಿದರು. ಓ ಮದ್ರರಾಜ, ಹೀಗೆ ಸಾಕ್ಷಾತ್ ಬ್ರಹ್ಮನೇ ರುದ್ರನಿಗೆ ಸಾರಥಿಯಾಗಿದ್ದನಲ್ಲವೇ? ಆದುದರಿಂದ ಈಗ ನೀನು ಕೂಡ ಕಾರ್ಯಸಾಧನೆಗಾಗಿ ಮಹಾತ್ಮನಾದ ಕರ್ಣನ ಕುದುರೆಗಳನ್ನು ಹಿಡಿದು ಸಾರಥ್ಯವನ್ನು ನಡೆಸು. ಇದರಿಂದ ನಿನ್ನ ಮಹಿಮೆಗೇನೂ ಕೊರತೆ ಬಾರದು. ನೀನು ಬಲದಲ್ಲಿಯೂ ರೂಪದಲ್ಲಿಯೂ ಸಮಯೋಚಿತವಾದ ಉಪಾಯಗಳಲ್ಲಿಯೂ ಅಸ್ತ್ರ ಸಂಪತ್ತುಗಳಲ್ಲಿಯೂ ಕೃಷ್ಣನಿಗಿಂತಲೂ ಕರ್ಣನಿಗಿಂತಲೂ ಮೇಲೆನಿಸಿದವನು, ಅವರಿಗಿಂತಲೂ ಅಧಿಕ ಗುಣಾಢ್ಯನು. ಆದುದರಿಂದ ಈಗ ನನಗೆ ಹಿತವಾದ ಈ ಕಾರ್ಯವನ್ನು ನಡೆಸಿಕೊಡಬೇಕು. ಕರ್ಣನಾದರೋ ಯುದ್ಧದಲ್ಲಿ ರುದ್ರನಿಗೆ ಸಮಾನನು, ನೀನು ಬ್ರಹ್ಮನಿಗೆ ಸಮಾನನು. ಆದುದರಿಂದ ನೀವಿಬ್ಬರೂ ಸೇರಿದರೆ ಈ ನನ್ನ ಶತ್ರುಗಳನ್ನು ಮಾತ್ರವೇ ಅಲ್ಲ, ದೇವಲೋಕದಲ್ಲಿ ದೇವತೆಗಳನ್ನಾದರೂ ಕೂಡ ನೀವು ಜಯಿಸಬಲ್ಲಿರಿ ಎಂಬ ನಂಬಿಕೆಯು ನನಗುಂಟು. ಆದುದರಿಂದ ಓ ಶಲ್ಯ, ಈ ಕರ್ಣನು ಈಗ ಕೃಷ್ಣನನ್ನು ಸಾರಥಿಯಾಗಿ ಉಳ್ಳ ಅರ್ಜುನನನ್ನು ಕೊಂದು ಧರ್ಮರಾಜನನ್ನು ನಿಗ್ರಹಿಸುವ ಉಪಾಯವನ್ನು ನೀನು ಮಾಡಬೇಕು. ಓ ರಾಜೇಂದ್ರ, ಈಗ ನನ್ನ ರಾಜ್ಯವು, ನನ್ನ ಸುಖವು, ನನ್ನ ಜೀವಿತವು, ನನ್ನ ಜಯವು ನಿನ್ನ ಕೈಯಲ್ಲಿದೆ. ನನಗೆ ಹಿತವಾದ ಈ ಕಾರ್ಯವನ್ನು ನಡೆಸಿಕೊಡು. ನನ್ನ ಪ್ರಿಯಕ್ಕಾಗಿ ಕರ್ಣನ ರಥಾಶ್ವಗಳನ್ನು ನೀನು ಹಿಡಿಯಬೇಕು ಎಂದನು. ಇದು 27ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಿಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.